ಅಂದ್ರೆ ಅದು ಅಪ್ಪ ಅಮ್ಮನ್ನ, ಅಂದ್ರೆ ಅವ್ರು ಬದುಕಿರ್ಬೇಕಾದ್ರೆ ನಮ್ಗೆ ಅವ್ರ ಪ್ರೀತಿ ಗೊತ್ತಾಗಲ್ಲ, ಅವರು ಇಲ್ದೋದಾಗ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಅರ್ಥ ಆಯ್ತು ಸರ್. ಚೆನ್ನಾಗಿದೆ ಮೂವಿ, ನೋಡ್ ಎಲ್ಲ ಬಂದು ನೋಡ್ಬೇಕು, ಫ್ಯಾಮಿಲಿ ಸಮೇತ ಬಂದು ನೋಡ್ಬೇಕು, ಚೆನ್ನಾಗಿದೆ. ಆ, ಏನು ಇಷ್ಟ? ಹೌದು ಸರ್, ಚೆನ್ನಾಗಿತ್ತು. ಲಾಸ್ಟಲ್ಲಿ ಶಿವಣ್ಣ ಬಂದ್ರಲ್ಲ, ತುಂಬಾ ತುಂಬಾ ಖುಷಿ ಆಯ್ತು ನೋಡ್ಬಿಟ್ಟು.
ತುಂಬಾ ಖುಷಿ ಆಯ್ತು ಪಿಕ್ಚರ್ ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ, ಎಲ್ಲರೂ ಚೆನ್ನಾಗಿ ನೋಡಿ. ಅಪ್ಪ ಅಮ್ಮನ ಫೀಲಿಂಗ್ಸ್ ತುಂಬಾ ಚೆನ್ನಾಗಿದೆ. ಹಾ, ತುಂಬಾ ಚೆನ್ನಾಗಿದೆ. Thank you.
ಹೇಳ್ಬೋದು ವಿಜುವಲಿ ಚೆನ್ನಾಗಿದೆ, ಮ್ಯೂಸಿಕ್ಲಿ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ. ಅದೆಲ್ಲಾದ್ರೂ ಮೀರಿ ನಂಗನ್ಸಿದ್ದು ಇದೊಂದು ಅಪ್ಪ ಅಮ್ಮ ಜೊತೆ, ನಿಮ್ಗೆ ಇಷ್ಟಪಟ್ಟಿರೋರ್ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ ಒಂದು ಕುತ್ಕೊಂಡು ನಾ ನಮ್ಗೆ ಇಷ್ಟ ನಾವ್ ನಾವು ಇಷ್ಟಪಟ್ಟಿರೋರು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಇದ್ದಾಗಲೇ ಒಂದು ಮನವರಿಕೆ ಮಾಡ್ಕೊಡೋಂಥ ಸಿನಿಮಾ. ಎಷ್ಟು ಇಂಪಾರ್ಟೆಂಟ್, ನಾವು ಪ- ಕಳೆಯೋ ಒಂದೊಂದು ಸೆಕೆಂಡು ನಮ್ಮ ಫ್ಯಾಮಿಲಿ ಜೊತೆ ಎಷ್ಟು ಇಂಪಾರ್ಟೆಂಟ್ ಅಂತ ತುಂಬ ಚೆನ್ನಾಗಿ ಮನವರಿಕೆ ಮಾಡಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಯಾವುದೋ ಒಂದು ಹೊಸ ತಂಡ, ಒಂದು ಫಸ್ಟ್ ಟೈಮ್ ಅವ್ರು ಮಾಡಿರೋದು ಅಂತ ಅನ್ಸಲ್ಲ. ತುಂಬ ಪ್ರೊಫೆಷ್ನಲ್ ಆಗಿ, ತುಂಬ ನೀಟಾಗಿ, ತುಂಬ ಒಂದು ಇಂಟರ್ನ್ಯಾಷನಲ್ ಸಿನಿಮಾ ಕ್ವಾಲಿಟಿ ಏನು ನಾವು ನೋಡ್ತೀವಿ ಆ ಥರದಲ್ಲೇ. So hats off to the producer Shivanna ಆಗಿರ್ಬೋದು, ಗೀತಕ್ಕ ಆಗಿರ್ಬೋದು, Niveditha Shivarajkumar ಆಗಿರ್ಬೋದು. ಒಂದು ಹೊಸ ಪ್ರತಿಭೆ, ಒಂದು ಹೊಸ ತಂಡಕ್ಕೆ ಆ, ಅವಕಾಶ ಕೊಟ್ಟಿದ್ದಾರೆ. ಬಟ್ ಹೊಸ ತಂಡ ಅಂತ ಅನ್ಸಲ್ಲ, ಅದೇ ಈ ಮೂವಿ ಸ್ಪೆಷಾಲಿಟಿ. ಸೊ ಎಲ್ಲ ಬನ್ನಿ. ಮ್, ಈ ಸಿನಿಮಾ ಅದೆಲ್ಲ ಟೆಕ್ನಿಕಲ್ ಅಬಿಲಿಟೀಸ್ಗಿಂತ ಮೀರಿ ಈ ಮೂವಿ ನಿಮಗೆ ಮನರಂಜನೆ ಕೊಡುತ್ತೆ. ಆ ಮನರಂಜನೆಗೋಸ್ಕರ ಆದರೂ ಸಿನಿಮಾಗೆ ಬನ್ನಿ ಅಂತ ಹೇಳ್ತೀನಿ. Thank you.
ಕಳ್ಕೊಂಡಾಗ ಎಷ್ಟು ಡಿಪ್ರೆಷನ್ಗೆ ಹೋಯ್ತಾರೆ. ಮಕ್ಕಳಿಗೆ ತಂದೆ ತಾಯಿನೇ ಎಲ್ಲ. ಎಷ್ಟೇ ಆಸ್ತಿ ಮಾಡಿರಲಿ, ಎಷ್ಟೇ ಇದು ಮಾಡಿರಲಿ, ತಂದೆ ತಾಯಿನೇ ಎಲ್ಲ. ಚೆನ್ನಾಗಿದೆ ಆ್ಯಕ್ಟಿಂಗ್. ಆ್ಯಕ್ಟಿಂಗಲ್ಲೂ ಅವ್ರದ್ದು ಡೈರೆಕ್ಷನ್ ಫಸ್ಟು, ಆ್ಯಕ್ಟಿಂಗು ಆ್ಯಕ್ಟಿಂಗಲ್ಲೂ ಗುಡ್ಡು, ಎಲ್ಲದರಲ್ಲೂ ಗುಡ್ಡು. ಸಖತ್ತಾಗಿದೆ ಸಿನಿಮಾ. ಕನ್ನಡ ಸಿನಿಮಾನ ಬೆಳೆಸಿ, ಉಳಿಸಿ, ಹಾರೈಸಿ. ಎಲ್ ಶಿವಣ್ಣನ ಎಂಟ್ರಿ ಮಾತ್ರ ಮಸ್ತಲ್ಲೈತೆ. ಕ್ಲೈಮ್ಯಾಕ್ಸಲ್ಲೂ ಬರ್ತಾರೆ. ಶಿವಣ್ಣ ಎಂಟ್ರಿ ಭಾರಿ ಐತೆ ಅವ್ರದ್ದು. Thank you. Rajkumar ಅವ್ರ ಬಗ್ಗೆ, ಆ ಅಪ್ಪಾಜಿ ಬಗ್ಗೆ ಮಾತಾಡೋಷ್ಟು ದೊಡ್ಡವ ನಾನಲ್ಲ. ಅವ್ರು ಅವ್ರಿದ್ದಾಗ ನಾನು ಹುಟ್ಟೇ ಇರಲಿಲ್ಲ. ಅದಂತೂ ಪಕ್ಕ. ನಾ ಅವರು ಇದಾದಾಗ ನಾನು ಹುಟ್ಟಿದ್ದು two thousand five. Thank you Rajkumar.
Picture first half ಮಾತ್ರ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಅವ್ರ ತಂದೆ ತಾಯಿ ಕಳ್ಕೊಳ್ಳೋದ್ರಿಂದ ಅವ್ನು ಇಂಪ್ರೆಸ್ಗೆ ಒಳಗಾಗಿ ಯಾವ ಥರ ಕುಡ್ಕಕ್ಕೆ ಒಳಗೆ ಒಳಗಾಗ್ತಾರೆ. ಎಂಡಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಲಾಸ್ಟ್ ಎಂಡಿಂಗು ಶಿವಣ್ಣ ಮಾತ್ರ ತುಂಬ ಚೆನ್ನಾಗಿ ಬರ್ತಾರೆ. ಅದು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಶಿವಣ್ಣ ಹೀರೋ ಮಾತ್ರ ವಂಶಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಕತೆ ಮಾತ್ರ ನೀಟಾಗಿ ತೊಗೊಂಡೋಗಿದ್ದಾರೆ. ತುಂಬ ಚೆನ್ನಾಗಿದೆ picture. All over all over full family ನೋಡೋವಂಥ picture, family.
Cinema ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನಾವು ಹೊಸದಾಗಿ ಅವರು ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ಸಿನಿಮಾ ನಮ್ಮ Niveditha Shivarajkumar ಅವ್ರದ್ದು. ಹಾಗೆ ಹೀರೋ ಕಮ್ ಆಕ್ಟರ್ ಆಗಿ, ನಿರ್ದೇಶಕರಾಗಿ ನಮ್ಮ ವಂಶಿ ಕೃಷ್ಣ ಅವರು ಆಕ್ಟಿಂಗ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಹೊಸ ಪ್ರತಿಭೆಗಳನ್ನ ಈ ತೆರೆಯಲ್ಲಿ ತಂದಿದ್ದಾರೆ. ಹಾಗೆ ಹಳೆ ಪ್ರತಿಭೆಗಳು ಕೂಡ ಅವಕಾಶವನ್ನ ನೀಡಿದ್ದಾರೆ. ತುಂಬಾ ಖುಷಿ ಆಯ್ತು. ಇವತ್ತಿನ ಇದರಲ್ಲಿ ಹೊಸ ಹೀರೋಗಳು, ಹೊಸ ಯಾರೇ ಆಕ್ಟರ್ ಬಂದ್ರು ಕೂಡ ಅವರಿಗೆ ಒಂದು ಅವಕಾಶವನ್ನ ನೀಡಿದ್ರು ಕೂಡ ಆ ಫಿಲಮ್ಗಳಿಗೆ ನಮ್ಮ ಜನ ಸಪೋರ್ಟ್ ಮಾಡ್ತಾ ಇರೋದಿಲ್ಲ. ಅಂಥದ್ರಲ್ಲಿ ನಮ್ಮ Niveditha Shivarajkumar ಅವರು ಹೊಸ ಹೊಸ ಎಲ್ಲಾ ಆಕ್ಟರ್ಗಳನ್ನ ಹಾಕೊಂಡು ಈ ಚಿರ ಚಲನಚಿತ್ರವನ್ನ ತೆಗೆದಿದ್ದಾರೆ. ಚೆನ್ನಾಗಿ ಮೂಡ್ ಬಂದಿದೆ. ಅವ್ರು ಮಾಡ್ತಾ ಇರ್ತಕ್ಕಂಥ ಸಿನಿಮಾಗಳು ತುಂಬಾ ಇನ್ನೂ ಚೆನ್ನಾಗಿ ಮೂಡ್ ಬರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.